ANMR ನ್ಯೂಸ್ಗೆ ಸ್ವಾಗತ. ಕಾರು ನಿಲ್ದಾಣವಾದ ಜನನಿ ಬಿಡ ರಸ್ತೆ. ಇತ್ತೀಚೆಗೆ ಚಿಂತಾಮಣಿ ನಗರದಲ್ಲಿ ವಾಹನಗಳ ದಟ್ಟಣೆ ಹೆಚ್ಚಾಗಿದೆ. ನಗರದ ಮುಖ್ಯ ರಸ್ತೆಗಳಲ್ಲಿ ಪಾದಚಾರಿ ರಸ್ತೆಗಳು ಎನ್ನದೇ ಸಿಕ್ಕ ಸಿಕ್ಕ ಜಾಗದಲ್ಲಿ ವಾಹನಗಳು ನಿಲ್ದಾಣವಾದರೆ, ಬಡಾವಣೆಗಳ ಮುಖ್ಯ ರಸ್ತೆಗಳಲ್ಲಿ ಇದೀಗ ವಾಹನಗಳ ನಿಲ್ದಾಣವಾಗಿ ಮಾರ್ಪಟ್ಟು ಸುಗಮ ಸಂಚಾರಕ್ಕೆ ಕಡಿವಾಣ ಹಾಕುವವರೇ ಇಲ್ಲದಂತಾಗಿದೆ. ನಗರದಲ್ಲಿ ಜನದಟ್ಟಣೆ ಮತ್ತು ವಾಹನ ದಟ್ಟಣೆ ಕಡಿಮೆ ಮಾಡುವ ಉದ್ದೇಶದಿಂದ ನಗರದ ಟ್ಯಾಂಕ್ ಬಂಡ್ ರಸ್ತೆಯಿಂದ ಕೆಆರ್ ಬಡಾವಣೆಯ ಅಬ್ಗುಂಡು ಕೃಷ್ಣಪ್ಪರವರ ಮನೆಯ ಮುಂಭಾಗದಿಂದ ಆರ್ಕೆ ನರ್ಸಿಂಗ್ ಹೋಮ್, ಪಾಲಿಟೆಕ್ನಿಕ್ ರಸ್ತೆ, ಝಾನ್ಸಿ ಮೈದಾನದ ಪಕ್ಕದ ರಸ್ತೆ ಮೂಲಕ ಬೆಂಗಳೂರು ಜೋಡಿ ಮುಖ್ಯ ರಸ್ತೆಯವರೆಗೂ ರಸ್ತೆಯನ್ನು ಅಭಿವೃದ್ಧಿಪಡಿಸಲಾಗಿದೆ. ಆದರೆ ಸಾರ್ವಜನಿಕರೊಬ್ಬರು ನಗರದ ಟ್ಯಾಂಕ್ ಬಂಡ್ ರಸ್ತೆಯಿಂದ ಬೆಂಗಳೂರು ರಸ್ತೆಗೆ ಸಂಪರ್ಕ ಕಲ್ಪಿಸುವ ರಸ್ತೆಯಾದ ದಿವಂಗತ ಅಬ್ಗುಣ್ ಕೃಷ್ಣಪ್ಪರವರ ಮನೆಯ ಸಮೀಪ ಕಳೆದ ನಾಲ್ಕೈದು ದಿನಗಳಿಂದ ಕಾರೊಂದನ್ನು ನಿಲ್ಲಿಸಿ ಹೋಗಿರುವುದರಿಂದ ಸುಗಮ ಸಂಚಾರಕ್ಕೆ ತೀವ್ರ ತೊಂದರೆಯಾಗಿದ್ದು, ಅದರಲ್ಲೂ ಶಾಲಾ ವಾಹನಗಳು ಓಡಾಡಲು ಸಹ ತೀವ್ರ ತೊಂದರೆಯಾಗಿದೆ. ಸಮೀಪದ ನಿವಾಸಿಗಳಿಗೆ ಸೇರಿದ ಕಾರಾಗಿದ್ದು, ಕಾರಿನ ಮಾಲೀಕರು ಸದರಿ ಕಾರನ್ನು ಎತ್ತಂಗಡಿ ಮಾಡಿ ಸಾರ್ವಜನಿಕರು ಸುಗಮವಾಗಿ ವಾಹನಗಳು ಸಂಚರಿಸಲು ಅನುವು ಮಾಡಿಕೊಡುವಂತೆ ಕೋರಿ ಕೆಆರ್ ಬಡಾವಣೆಯ ನಿವಾಸಿ ಎಎನ್ಎಂಆರ್ ನ್ಯೂಸ್ಗೆ ಚಂದಾದಾರರಾಗಿರುವ ಅವರು ಎಎನ್ಎಂಆರ್ ನ್ಯೂಸ್ಗೆ ಫೋಟೋ ಮತ್ತು ವಿಡಿಯೋ ಒದಗಿಸಿ ಸುದ್ದಿ ಮಾಡಿಕೊಡುವ ಮೂಲಕ ಜನಪರ ಸಮಸ್ಯೆಗೆ ಸ್ಪಂದಿಸುವಂತೆ ಅವರು ಮನವಿ ಮಾಡಿದ್ದಾರೆ.
ರಾಮಾಯ ರಾಮಭದ್ರಾಯ ರಾಮಚ.